ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ. ಈ ವಿಡಿಯೋದಲ್ಲಿ ನಾವು ಧನುಸ್ಸು ರಾಶಿಗೆ ಶನಿ ಮಹಾರಾಜರ ಮೀನ ಪ್ರವೇಶದ ವಿಚಾರವಾಗಿ ತಿಳಿದುಕೊಳ್ಳೋಣ. ಇದೇ ಮಾರ್ಚ್ 29ರಂದು ಶನಿ ಮಹಾರಾಜರು ಮೀನರಾಶಿಗೆ ಪ್ರವೇಶ ಮಾಡ್ತಾರೆ. ಮುಂದೆ 2027 ಜೂನ್ 3ರವರೆಗೂ 25 ತಿಂಗಳ ಕಾಲ ಅವರು ಮೀನರಾಶಿಯಲ್ಲಿ ಇರುವಂಥ ಕಾಲದಲ್ಲಿ ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿ, ಅಂದರೆ ನಿಮ್ಮ ರಾಶಿಯಿಂದ 4ರ ಮನೆಯಲ್ಲಿರುವಂತಹ ಶನಿ ಪ್ರಭಾವ ಅಷ್ಟು ಉತ್ತಮವಾಗಿಲ್ಲ, ಸ್ವಲ್ಪ ಸಂಕಷ್ಟಗಳ ಫಲವನ್ನು ಕೊಡುತ್ತವೆ. ಯಾವಾಗಲೂ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಪ್ತಮ ಪಂಚಮ ಶನಿಗಳು ಸ್ವಲ್ಪ ಸಂಕಷ್ಟ ಫಲವನ್ನು ಸೂಚಿಸುವ ಕಾರಣ ನೀವು ಈ ಕಾಲದ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇಲ್ಲಿ ವಿಶೇಷವಾಗಿ ಇದು ನಿಮ್ಮ ಬಾಂಧವ್ಯದ ಮೇಲೆ ಅಡ್ಡ ಪರಿಣಾಮ ಬರುತ್ತೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಈಗ ಬಾಂಧವ್ಯ ಹದಗೆಡಬಹುದು. ಇಷ್ಟು ದಿನ ಚೆನ್ನಾಗಿದ್ದ ಬಂಧುಗಳು ನಿಮ್ಮನ್ನು ವಿರೋಧಿಸ್ತಾರೆ, ಅಥವಾ ನೀವು ಅವರನ್ನು ವಿರೋಧಿಸ್ತೀರ. ಇಷ್ಟು ದಿನ ಚೆನ್ನಾಗಿ ಇದ್ದಂಥ ನಿಮ್ಮ ಒಂದು ಮಿತ್ರರಾಗಲಿ, ನಿಮ್ಮ ಒಂದು ಫ್ರೆಂಡ್ಸ್ಗಳಾಗಲಿ ಈಗ ನಿಮ್ಮನ್ನು ಇದ್ದಕ್ಕಿದ್ದಂತೆ ಸಂಶಯ ಪಡ್ತಾರೆ, ದೂರ ಮಾಡ್ತಾರೆ, ಅಥವಾ ಅವರ ಮೇಲೆ ನಿಮಗೆ ಸಂಶಯ ಬರುತ್ತೆ. ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆಯಿಂದ ಅದನ್ನು ನೀವು ದೊಡ್ಡದಾಗಿ ಬಿಂಬಿಸಿಕೊಂಡು ನೀವು ಅವರ ಮೇಲೆ ಅತೃಪ್ತಿ, ಅಸಮಾಧಾನ ಪಡುವಂಥದ್ದು. ಜೊತೆಗೆ ಎಲ್ಲ ವಿಚಾರದಲ್ಲಿ ಸ್ವಲ್ಪ ವಿಳಂಬಗಳು, ನಿರಾಸೆಗಳು ಆಗುವಂಥದ್ದು. ಯಾವುದಾದ್ರೂ ಸರ್ಕಾರಿ ಕೆಲಸ ಅಥವಾ ಇನ್ನಿತರ ಯಾವುದೇ ಸರ್ಕಾರ ಮೂಲದ ಆಗಬೇಕಾದ ಕೆಲಸ ಕಾರ್ಯಗಳು ವಿಳಂಬಗಳು, ನಿಧಾನಗತಿ ಆಗುವಂಥದ್ದು. ಜೊತೆಗೆ ಯಾವುದಾದ್ರೂ ಒಂದು ವಿಶೇಷವಾದ ಒಂದು ಎಂಜಾಯ್ಮೆಂಟ್ಗೋ, ಟ್ರಿಪ್ಗೋ ಅಥವಾ ಇನ್ನೊಂದಕ್ಕೋ ನೀವು ಹೋಗಬೇಕಾದ್ರೆ ಅದನ್ನು ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡೋದು, ಪೋಸ್ಟ್ಪೋನ್ ಮಾಡುವಂಥ ಪ್ರಮೇಯ, ಅಥವಾ ಅದಕ್ಕೆ ಏನಾದರೂ ಎಡೆಗಳು ಬರೋದು, ಅಥವಾ ಯಾವುದೊಂದು ಶುಭ ಸಮಾರಂಭದ ಮೇಲೆ ಸುಖ ಅವಸ್ಥೆಯಲ್ಲಿದ್ದಾಗ ಏನೋ ಒಂದು ಕೆಟ್ಟ ಸಮಾಚಾರಗಳು ಅಥವಾ ಬ್ಯಾಡ್ ನ್ಯೂಸ್ಗಳು ಅದೇ ಟೈಮಲ್ಲಿ ಬರುವಂಥದ್ದು. ಈ ರೀತಿ ಪರಸ್ಪರವಾದ ವಿರುದ್ಧವಾದ ಘಟನೆಗಳು ನಿಮ್ಮ ಜೀವನದಲ್ಲಿ ಆಗ್ಬೋದಾಗಿದೆ ಈ ಒಂದು 20 ತಿಂಗಳ ಅವಧಿಯಲ್ಲಿ. ಮತ್ತು ಈ ಕಾಲದಲ್ಲಿ ನಿಮಗೆ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆ, ಅಲ್ಸರು, ಅಸಿಡಿಟಿ ಇತ್ಯಾದಿಗಳಾಗ್ಬೋದು. ಇನ್ನು ಕೆಲವರಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಏನಾದರೂ ಸರ್ಜರಿಗಳು ಅಥವಾ ಆಪರೇಷನ್ಗಳನ್ನು ಮಾಡುವಂಥ ಸಾಧ್ಯತೆಗಳು ಬರ್ಬೋದು. ಇನ್ನು ಸ್ತ್ರೀಯರು, ಮಹಿಳೆಯರಿದ್ದರೆ ಅವರಿಗೆ ಗರ್ಭಾಶಯ, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಅಥವಾ ಅಂಥ ನೋವುಗಳಿದ್ದರೆ ಅವೆಲ್ಲ ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ನಿಮ್ಮ ವಿಶೇಷವಾಗಿ ತನು ಮನ ಧನದ ಮೇಲೆ ಅಡ್ಡ ಪರಿಣಾಮ ಬರುತ್ತೆ. ಅರ್ಧಾಷ್ಟಮ ಶನಿ ಬಂದಾಗ ತನು ಅಂದರೆ ಆರೋಗ್ಯದ ಮೇಲೆ ಸಹ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ. ಮನೋ ಅಂದರೆ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮಗಳು ಬರುವಂಥದ್ದು. ಧನ ಅಂದರೆ ಹಣಕಾಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ನಿಮಗೆ ಮುನ್ನೆಚ್ಚರಿಕೆ ಕ್ರಮ ಖಂಡಿತ ಬೇಕಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾಗಲಿ ಅಥವಾ ಬೇರೆ ಬೇರೆ ಒಂದು ಕಪೋಲ ಕಲ್ಪಿತ ಅಥವಾ ಅಸಂಪ್ಷನ್ ಅಂತ ಹೇಳ್ತೀವಿ ಅಂದರೆ, ಅಥವಾ ರಾಂಗ್ ನೀವು ಅದನ್ನು ಬೇರೆ ಅವರನ್ನು ಬೇರೆಯಾಗಿ ರಾಂಗ್ ಎಸ್ಟಿಮೇಷನ್ ಮಾಡೋದು, ಇವೆಲ್ಲ ಸ್ವಲ್ಪ ಅಂಡರ್ ಎಸ್ಟಿಮೇಷನ್ ಮಾಡೋದು ಸ್ವಲ್ಪ ಜಾಸ್ತಿ ಬರುತ್ತೆ ನಿಮ್ಮ ಮನಸ್ಸಿನಲ್ಲಿ. ಅಂಥದ್ದನ್ನು ಸ್ವಲ್ಪ ನಿಯಂತ್ರಣ ಮಾಡಿ. ಹಾಗಾಗಿ ಈ ಕಾಲದಲ್ಲಿ ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ ನಿಮ್ಮ ವೈಯಕ್ತಿಕ ಜೀವನದ ಮೇಲೆ, ಜೊತೆಗೆ ನಿಮ್ಮ ವೃತ್ತಿ ಉದ್ಯೋಗದ ಮೇಲೆ ಸಹ ಕೆಲವರಿಗೆ ಅಡ್ಡ ಪರಿಣಾಮ ಬರ್ಬೋದು, ಅಥವಾ ನಿಮ್ಮೊಂದು ಪರ್ಫಾರ್ಮೆನ್ಸ್ ಕೆಲವೊಮ್ಮೆ ಸ್ಲೋನೆಸ್ ಆಗ್ಬೋದು, ಅಥವಾ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಕುಂದಬೋದು. ಹಾಗೆ ಅಂಥ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ನೀವು ಸರಿಯಾಗಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಪದೇ ಪದೇ ಕೆಲವೊಮ್ಮೆ ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗುವಂಥ ಘಟನೆಗಳು ಜರಗ್ಬೋದು, ಆರ್ಥಿಕವಾಗಿಯೂ ವೈಯಕ್ತಿಕವಾಗಿಯೂ. ಅವೆಲ್ಲ ಸ್ವಲ್ಪ ನಿಮ್ಮ ಮನೋ ನಿಯಂತ್ರಣ, ಆರೋಗ್ಯ ನಿಯಂತ್ರಣ, ಜೊತೆಗೆ ಹಣದ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ದೈವತಾ ಭಕ್ತಿ, ನವಗ್ರಹಗಳ ಸ್ತೋತ್ರ, ಶನಿ ಮಹಾರಾಜ ಸ್ತೋತ್ರ, ಆಂಜನೇಯ ಭಕ್ತಿ ಅಥವಾ ಶನಿ ಪರದ ಉಪಾಯಗಳನ್ನು ಮಾಡಬೇಕು. ಎಲ್ಲ ಧನುರಾಶಿಯವರಿಗೆ ಶನಿ ಅನುಗ್ರಹದಿಂದ ಶುಭವಾಗಲಿ.